ಐಪಿಎಲ್ನಲ್ಲಿ ನಾಯಕನಾಗಿ ನೂರನೇ ಗೆಲುವಿನ ಇತಿಹಾಸವನ್ನ ಧೋನಿ ಬರೆದಿದ್ದಾರೆ. ಜೈಪುರ್ನ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಗುರುವಾರ ಏಪ್ರಿಲ್ ಹನ್ನೊಂದನೇ ತಾರೀಕು ನಡೆದ ಐಪಿಎಲ್ ಇಪ್ಪತ್ತೈದನೇ ಮ್ಯಾಚ್ನಲ್ಲಿ ಎಂಎಸ್ ಧೋನಿ ನಾಯಕತ್ವದ Chennai Super Kings Rajasthan Royals ವಿರುದ್ಧ ನಾಲ್ಕು ವಿಕೆಟ್ಗಳ ಜಯ ಸಾಧಿಸಿತು. ಈ ಗೆಲುವು ಎಂಎಸ್‌ಡಿ ಪಾಲಿಗೆ ತುಂಬಾ ಅಪರೂಪವಾದುದು. ಯಾಕ್ ಗೊತ್ತಾ? ಯಾಕಂದ್ರೆ ಇದು ನಾಯಕನಾಗಿ ಧೋನಿಗೆ ಸಿಕ್ಕ ನೂರನೇ ಗೆಲುವು. ಐಪಿಎಲ್ನಲ್ಲಿ ಈ ಅಪರೂಪದ ಸಾಧನೆ ಮೆರೆದ ಮೊದಲ ಆಟಗಾರನಾಗಿ ಧೋನಿ ಗುರುತಿಸಿಕೊಂಡ್ರು. ಈ ನೂರನೇ ಗೆಲುವಿಗೆ ಧೋನಿಯ ಆಕರ್ಷಕ ಅರ್ಧಶತಕ ನೆರವಾಗಿದ್ದು ವಿಶೇಷ. ಧೋನಿ ನಾಯಕತ್ವದಲ್ಲಿ ನೂರನೇ ಜಯ ದಾಖಲಿಸಿದ ತಂಡದ ಬಗ್ಗೆ, ಧೋನಿಯ ಬಗ್ಗೆ ಕೆಲ ಕುತೂಹಲಕಾರಿ ಸಂಗತಿಗಳು ಇಲ್ಲಿವೆ ನೋಡಿ. ಧೋನಿ ನಾಯಕತ್ವದ ತಂಡ ಗಳಿಸಿದ ಈ ನೂರು ಗೆಲುವುಗಳಲ್ಲಿ ಅತಿ ಹೆಚ್ಚು ಪಂದ್ಯ ಗೆದ್ದಿದ್ದು Royal Challengers Bengaluru ವಿರುದ್ಧ. RCB ವಿರುದ್ಧ ಒಟ್ಟು ಹದಿನೈದು ಗೆಲುವು ದಾಖಲಿಸಿದ ಹೆಗ್ಗಳಿಕೆ ಕೂಲ್ ಕ್ಯಾಪ್ಟನ್ ಧೋನಿ ನಾಯಕತ್ವದ ತಂಡಕ್ಕಿದೆ. ಹೀಗಾಗಿ Chennai Super Kings favourite opposition ತಂಡವಾಗಿ ಬೆಂಗಳೂರು ಗುರುತಿಸಿಕೊಂಡಿದೆ. ಧೋನಿ ಮುಂದಾಳತ್ವದ ಐಪಿಎಲ್ ತಂಡ ಪ್ಲೇ ಆಫ್ ಪ್ರವೇಶಿಸಿದ ನಂತರದ ಪಂದ್ಯಗಳಲ್ಲಿ ಕಂಡ ಸೋಲು ಗೆಲುವುಗಳ ಲೆಕ್ಕಾಚಾರ ತೆಗೆದ್ರೆ ಹನ್ನೆರಡು ಪಂದ್ಯಗಳನ್ನ ಗೆದ್ದು ಏಳು ಪಂದ್ಯಗಳನ್ನ ಸೋತಿದೆ. ಅಂದ್ರೆ ಪ್ಲೇ ಆಫ್ಗೆ ಪ್ರವೇಶಿಸಿದ ಮೇಲೆ ಸಿಎಸ್ಕೆ ಸೋತಿದ್ದು ಕಮ್ಮಿ. ಹೀಗಾಗಿನೇ ಚೆನ್ನೈ ತಂಡ ಐಪಿಎಲ್ನಲ್ಲಿ ಅತಿ ಹೆಚ್ಚು ಗೆಲುವು ದಾಖಲಿಸಿದ ತಂಡವಾಗಿ ಮುಂಬೈ ಇಂಡಿಯನ್ಸ್ ಜೊತೆ ಸ್ಥಾನ ಹಂಚಿಕೊಂಡಿದೆ. ನೂರು ಪಂದ್ಯಗಳನ್ನ ಗೆದ್ದ ತಂಡವನ್ನ ಮುನ್ನಡೆಸದ್ದು ಎಂಎಸ್ ಧೋನಿನೇ. ಆದ್ರೆ ಈ ನೂರು ಗೆಲುವುಗಳು ಚೆನ್ನೈ ಸೂಪರ್ ಕಿಂಗ್ಸ್ ಒಂದೇ ತಂಡಕ್ಕೆ ಸಲ್ಲೋದಿಲ್ಲ. ಬದಲಿಗೆ ಈ ನೂರು ಗೆಲುವುಗಳಲ್ಲಿ ತೊಂಬತ್ತೈದು ಗೆಲುವು ಸಿಎಸ್ಕೆ ಪಾಲಿನದ್ದಾದ್ರೆ ಇನ್ನುಳಿದ ಐದು ಗೆಲುವುಗಳು ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ತಂಡಕ್ಕೆ ಸಲ್ಲತ್ತೆ. ತವರು ನೆಲ ಅಂದ್ರೆ ಚೆನ್ನೈಯಲ್ಲಿ ನಡೆದ ಪಂದ್ಯಗಳನ್ನು ಗಮನಿಸಿದ್ರೆ ಧೋನಿ ನಾಯಕತ್ವ ವಹಿಸಿದ ಶೇಕಡ ಎಪ್ಪತ್ತೈದು ಪಂದ್ಯಗಳಲ್ಲಿ ಸಿಎಸ್ಕೆ ತಂಡ ಚೆನ್ನೈ ನೆಲದಲ್ಲಿ ಗೆಲುವು ದಾಖಲಿಸಿದೆ. ಅಲ್ಲದೆ ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹನ್ನೊಂದು ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚೆನ್ನೈ ಚಾಂಪಿಯನ್ ಅನಿಸುವಾಗ್ಲೂ ತಂಡವನ್ನ ಮುನ್ನಡೆಸಿದ್ದು ಧೋನಿನೇ.